ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Lakshmi. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡ್ಕೊಂಡ್ರೆ ನಾವು ಯಾವ ವಿಡಿಯೋ ಪೋಸ್ಟ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ನೀವು ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆನೇ ನೀವು ನಮ್ಮ ಸ್ಯಾರೀಸ್ನೆಲ್ಲ ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ಸ್ಪೆಷಲ್ ಏನಂತ ಅಂದರೆ, ಇವತ್ತು ನಾವು ಮೈ ಸೆಮಿ ಮೈಸೂರು ಸಿಲ್ಕಲ್ಲಿ ನೀವು ನೋಡ್ತಾ ಇರ್ಬೋದು, ನಾನು ಇಟ್ಕೊಂಡಿರೋದು ನೋಡಿ ಎಷ್ಟು ಸೂಪರ್ ಆಗಿದೆ. ಬ್ರೊಕೇಟ್ ಇದೆ, ಸ್ಯಾರಿ ಫುಲ್ಲು ಗ್ರ್ಯಾಂಡ್ ಆಗಿದೆ. ಆ್ಯಕ್ಚುಲಿ ಈ ಥರ ಪ್ಯೂರಲ್ಲಿ ಈಗ ಬರ್ತಾ ಇದೆ. ಈ ಥರ ಎಲ್ಲ ಸೆಮಿಯಲ್ಲೂ ತರಿಸಿ ಅಂತ ನಮಗೆ ಕೇಳ್ತಾ ಇದ್ರಿ, ಅದಕ್ಕೋಸ್ಕರ ನೋಡಿ ಎಷ್ಟು ಸೂಪರ್ ಇದೆ. ಆ್ಯಕ್ಚುಲಿ ಸ್ಯಾರಿ ಫುಲ್ಲು ಬ್ರೊಕೇಟ್ ಇದೆ, ಸ್ಯಾರಿ ಫುಲ್ಲು ಬ್ರೊಕೇಟು ಮತ್ತು ಕಾಂಟ್ರಾಸ್ಟ್ ಬಾರ್ಡರ್ ಇದೆ. ಆ್ಯಕ್ಚುಲಿ ಇದು ಸೆಲ್ಫ್ ಬಾರ್ಡರು ಬರುತ್ತೆ, ಬಟ್ ಸೆಲ್ಫ್ ಅಷ್ಟು ಲುಕ್ ಕಾಣಲ್ಲ. ಕಾಂಟ್ರಾಸ್ಟ್ ಇದ್ರೆ ಮಾತ್ರನೇ ಇಷ್ಟು ಲುಕ್ ಕಾಣುತ್ತೆ. ಸೆಲ್ಫ್ ಇದ್ರೆ ಎಲ್ಲ ನಾರ್ಮಲ್ ಟಿಶ್ಯೂ ಥರನೇ ಅನಿಸ್ತಾ ಇರುತ್ತೆ. ಇನ್ನು ಇವತ್ತಿನ ಕಲೆಕ್ಷನ್ಸ್ ನೋಡೋಣ ಬನ್ನಿ. ಇವತ್ತಿನ ಫಸ್ಟ್ ಕಲೆಕ್ಷನ್ ಈಗ ನಾನು ತೋರಿಸ್ತಾ ಇದ್ದೀನಲ್ಲ, ಇದು ಗ್ರೀನ್ ಮತ್ತೆ ಪಿಂಕ್ ಕಾಂಬಿನೇಷನ್ ಅಲ್ಲಿ ಇದೆ. ನೀವು ನೋಡ್ತಾ ಇರ್ಬೋದು, bottle green and pink combination. Sari full over all ಈ ಥರ ಆ್ಯಕ್ಚುಲಿ ಝರಿಯಲ್ಲೇನೆ ವೀವಿಂಗ್ ಬಂದಿದೆ, ತುಂಬಾನೇ ಸೂಪರ್ ಆಗಿದೆ ನೋಡಿ. ಬ್ರೊಕೇಟ್ ಫುಲ್ಲು ಸ್ಯಾರಿ ಫುಲ್ಲು ಲೈನ್ಸಲ್ಲಿ, ಲೈನ್ಸ್ ಡಿಸೈನಲ್ಲಿ ಬ್ರೊಕೇಟ್ ಕೊಟ್ಟಿದ್ದಾರೆ, ತುಂಬಾನೇ ಚೆನ್ನಾಗಿದೆ. ಇನ್ನು ಇದು ಪಲ್ಲು ನೋಡಿ ಎಷ್ಟು ಗ್ರ್ಯಾಂಡಾಗಿ ಕೊಟ್ಟಿದ್ದಾರೆ ಅಂತ ನೋಡಿ. ಪಲ್ಲು ಈ ಥರ ಬಂದಿದೆ, ಮತ್ತು ಬ್ಲೌಸ್ ಕೂಡ ಈ ಥರ ಕಾಂಟ್ರಾಸ್ಟ್ ಕಲರಲ್ಲಿ ಬ್ಲೌಸ್ ಬಂದು, ಪ್ಲೈನ್ ಬ್ಲೌಸ್ ಬಂದು ಝರಿ ಬಾರ್ಡರ್ ಬಂದಿದೆ. ಇನ್ನು ಸ್ಯಾರಿ ಅಂತೂ ತುಂಬಾನೇ ಸೂಪರ್ ಆಗಿದೆ. ಇನ್ನು ಪ್ರೀಮಿಯಂ ಕ್ವಾಲಿಟಿ ಆಗಿದೆ. ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇರುವಂಥ ಸ್ಯಾರಿನ ನಾವು ಬಜೆಟ್ ಫ್ರೆಂಡ್ಲಿ ಪ್ರೈಸಸ್ಗೆ ನಿಮಗೆ ಕೊಡ್ತಾ ಇದ್ದೀವಿ. ತುಂಬಾನೇ ಸೂಪರ್ ಆಗಿದೆ. ಈ ಪ್ರೈಸ್ನ ನಾನು ಲಾಸ್ಟಲ್ಲಿ ಹೇಳ್ತೀನಿ, ಯಾರು ಕೂಡ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಲಾಸ್ಟ್ ತನಕ ನೋಡಿ. ಸ್ಕಿಪ್ ಮಾಡಿದ್ರೆ ನಿಮಗೆ ಪೂರ್ತಿ ಇನ್ಫಾರ್ಮೇಷನ್ ಸಿಗೋದಿಲ್ಲ. ಇನ್ನು ಎಲ್ಲ sarees ಒಂದಕ್ಕಿಂತ ಒಂದು ಸೂಪರ್ ಆಗಿದೆ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ಇನ್ನು ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು ನೋಡಿ, ವೆರಿ ಬ್ಯೂಟಿಫುಲ್ ನೋಡಿ, mustard yellow and maroon combination. ಇದಂತೂ ತುಂಬಾನೇ ಹಿಟ್ ಡಿಸೈನ್ ಅಂತಾನೆ ಹೇಳ್ಬೋದು, ಹಿಟ್ ಕಾಂಬಿನೇಷನ್ ಅಂತಾನು ತುಂಬಾನೇ ಸೂಪರ್ ಆಗಿದೆ. ಎಲ್ಲರೂ ಕೂಡ ಮೈಸೂರು ಸಿಲ್ಕಲ್ಲಿ ಈ ಕಾಂಬಿನೇಷನ್ಸ್ನ ನನಗೆ ಕೇಳ್ತಾನೆ ಇರ್ತೀರ ಪ್ರತಿ ಸರಿ. ಸೊ ಅದಕ್ಕೋಸ್ಕರ ಈ ಕಾಂಬಿನೇಷನ್ ಕೂಡ ತರಿಸಿದೀವಿ. ತುಂಬಾನೇ ಸೂಪರ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಆರಾಮ್ಸೆ ನೀವು ಫಂಕ್ಷನ್ಸ್ಗೆಲ್ಲ ವೇರ್ ಮಾಡ್ಬೋದು, ಮ್ಯಾರೇಜಸ್ ಕೂಡ ವೇರ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ. ಆಕ್ಚುಲಿ ಇದು ಸೆಮಿ ಮೈಸೂರು ಸಿಲ್ಕ್ ಆಗಿದೆ. ಪ್ಯೂರ್ ಮೈಸೂರು ಸಿಲ್ಕ್ ಕೂಡ ಇದೇ ತರ ಬರುತ್ತೆ. ಪ್ಯೂರ್ ಕಾಪಿ ಮಾಡಿದ್ದಾರೆ ಮತ್ತೆ ಪ್ರೀಮಿಯಂ ಕ್ವಾಲಿಟಿ ಆಗಿದೆ. ಎಲ್ಲ sarees ತುಂಬಾನೇ ಸೂಪರ್ ಇದೆ. ಇನ್ನು ಈ ಸ್ಯಾರೀಸ್ಗೆ ನಾನು ಆಲ್ರೆಡಿ ತೋರಿಸಿದ್ನಲ್ಲ ಪಲ್ಲು, ನಾನು ಲಾಸ್ಟ್ ಸ್ಯಾರಿಲಿ ಅದೇ ತರ ಪಲ್ಲು ಬರುತ್ತೆ, ಮತ್ತೆ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಪ್ಲೈನ್ ಬಂದು ಈ ತರ ಜರಿ ಬಾರ್ಡರ್ ಬರುತ್ತೆ ಬ್ಲೌಸ್. ಇನ್ನ ನೆಕ್ಸ್ಟ್ ಕಲರ್ ನೋಡೋಣ. ಇನ್ನ ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು ಗೋಲ್ಡ್. ಆಕ್ಚುಲಿ ಇದು ಬಿಸ್ಕೆಟ್ ಕಲರ್ ಮೇಲೆ ಈ ತರ ಜರಿ ಬಂದಿರೋದಕ್ಕೆ ಫುಲ್ ಗೋಲ್ಡನ್ನೇ ಕಾಣಿಸುತ್ತೆ.
ಗೋಲ್ಡ್ ಕಲರ್ಗೆ ಮೆರೂನ್ ಕಾಂಬಿನೇಷನ್ ತುಂಬಾನೇ ಸೂಪರ್ ಆಗಿದೆ. sarees ಅಂತೂ ಒಂದಕ್ಕಿಂತ ಒಂದು ಸೂಪರ್ ಕಾಂಬಿನೇಷನ್ ಕಲರ್ಸ್ ಇದೆ. ಇನ್ನ ಈ ವರಮಹಾಲಕ್ಷ್ಮಿ ಹಬ್ಬದ ಸ್ಪೆಷಲ್ ಅಂತಾನೆ ನಾವು ತುಂಬಾನೇ ಕಲೆಕ್ಷನ್ sarees ನ ನಾವು ಹೊಸ ಹೊಸ ಕಲೆಕ್ಷನ್ sarees ನ ನಾವು ವಿಡಿಯೋಸ್ ಅಪ್ಲೋಡ್ ಮಾಡ್ತಾನೆ ಇರ್ತೀವಿ. ಸೊ ನಿಮ್ಗೆ ಯಾವ್ದಾದ್ರು ಇಷ್ಟ ಆದ್ರೆ ಆದಷ್ಟು ಬೇಗ ತಗೊಂಡ್ಬಿಡಿ, ಯಾಕಂದ್ರೆ ಲಿಮಿಟೆಡ್ ಸ್ಟಾಕ್ ಇರುತ್ತೆ. ನಾವು ಈಗ ಪ್ರೀಮಿಯಂ ಕ್ವಾಲಿಟಿ sarees ನ ನಾವು ಹುಡುಕ್ತೀವಿ, ಮತ್ತೆ ಪ್ರೀಮಿಯಂ ಕ್ವಾಲಿಟಿ ಇದ್ದು ಮತ್ತೆ ಹೊಸ ಟ್ರೆಂಡಿಂಗ್ ಕಲೆಕ್ಷನ್ ಕೂಡ ಆಗಿರ್ಬೇಕು. ಆ ಥರ sarees ನ ನಾವು ಹುಡುಕಿ ತರಿಸೋದು. ಸೊ ನಿಮಗೆ ಲಿಮಿಟೆಡ್ ಸ್ಟಾಕ್ ಇರುತ್ತೆ, ತುಂಬಾ ಸ್ಟಾಕ್ಸ್ ಇರೋದಿಲ್ಲ. ಸೊ ಆದಷ್ಟು ಬೇಗ ಬುಕ್ ಮಾಡ್ಕೊಂಬಿಡಿ ನಿಮ್ಗೆ ಯಾವ್ದಾದ್ರು ಇಷ್ಟ ಆದ್ರೆ. ಇನ್ನು ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು, ಪಿಂಕ್ ಅಂಡ್ ನೆವಿ ಬ್ಲೂ. ಇದು ಅಷ್ಟೇ ತುಂಬಾನೇ ಚೆನ್ನಾಗಿದೆ, ಹಿಟ್ ಕಲರ್ ಅಂತಾನೆ ಹೇಳ್ಬೋದು. ತುಂಬಾ ಜನ ಲೈಕ್ ಮಾಡ್ತಾರೆ, ತುಂಬಾನೇ ಸೂಪರ್ ಆಗಿದೆ. ಸೊ ಯಾರನ್ನ ಇಷ್ಟ ಆದ್ರೆ ಮಾತ್ರ ಆದಷ್ಟು ಬೇಗ ತಗೊಂಬಿಡಿ, ಯಾಕಂದ್ರೆ ಲಿಮಿಟೆಡ್ ಸ್ಟಾಕ್ ಇದೆ. ಮತ್ತೆ ಈ ಸ್ಟಾಕ್ಸ್ ಎಲ್ಲ ರೀಸ್ಟಾಕ್ ಮಾಡಿಸೋದು ತುಂಬಾನೇ ಕಷ್ಟ ಇದೆ. ಸೊ ಯಾರಿಗಾದ್ರೂ ಇಷ್ಟ ಆದ್ರೆ ಆದಷ್ಟು ಬೇಗ ಪರ್ಚೇಸ್ ಮಾಡ್ಬಿಡಿ. ಇನ್ನ ಪಲ್ಲು ನಾನು ಆಲ್ರೆಡಿ ಫಸ್ಟ್ ತೋರಿಸಿದ್ನಲ್ಲ ಸ್ಯಾರಿ, ಅದೇ ತರನೇ ಬರುತ್ತೆ. ಇನ್ನ ಬ್ಲೌಸು ಈ ತರ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ, ಬಾರ್ಡರ್ ಕಲರ್ ಅಲ್ಲಿ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ, ಪ್ಲೇನ್ ಬಂದು ಸರಿ ಬಾರ್ಡರ್ ಬರುತ್ತೆ. ಇನ್ನು ತುಂಬಾನೇ ಸೂಪರ್ ಆಗಿದೆ sarees ಅಂತೂ. ಎಲ್ಲಾನು ಕ್ವಾಲಿಟಿ ಬಗ್ಗೆ ಯಾವುದೇ ಇಶ್ಯೂಸ್ ಇಲ್ಲ, ಎಲ್ಲಾನು ಪ್ರೀಮಿಯಂ ಕ್ವಾಲಿಟಿ ಆಗಿರುತ್ತೆ. ಇನ್ನ ಈ sarees ಗೆ ನಾವು ಕೊಡ್ತಾ ಇರುವಂತ offer price only thousand nine ninety nine rupees, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ. ಫ್ರೀ ಶಿಪ್ಪಿಂಗ್ ಇರೋದಿಲ್ಲ, ಯಾಕಂದ್ರೆ ನಾವೆಲ್ಲ ತುಂಬಾನೇ ರೀಸನಬಲ್ ಪ್ರೈಸ್ಗೆನೆ ಕೊಡ್ತಾ ಇದ್ದೀವಿ. ಆದಷ್ಟು ಸಿಮಿಲರ್ ಹೋಲ್ಸೇಲ್ ಪ್ರೈಸ್ಗೆ ನಾವು ಕೊಡೋದಕ್ಕೆ ಸಿಂಗಲ್ ಸ್ಯಾರಿ ತಗೊಂಡ್ರು ನೀವು ಕೂಡ ನಿಮಗೆ ಸಿಮಿಲರ್ ಹೋಲ್ಸೇಲ್ ಪ್ರೈಸ್ಗೆ ನಿಮಗೆ ಸಿಗ್ತಾ ಇದೆ. ಸೊ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ, ಶಿಪ್ಪಿಂಗ್ ಚಾರ್ಜಸ್ ಇರುತ್ತೆ ನಿಮಗೆ. So thousand nine ninety nine rupees plus shipping ಇರುತ್ತೆ. ಸೊ ಆದಷ್ಟು ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನಿಮ್ಗೆ ಯಾವುದಾದ್ರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೆಗೆದು ಡಿಸ್ಕ್ರಿಪ್ಷನ್ ಇರೋ ನಂಬರ್ಗೆ WhatsApp ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು ನಿಮ್ಗೆ ಯಾವುದೇ ರೀತಿ ಡೌಟ್ಸ್ ಇದ್ರೂ, ಸ್ಯಾರಿ ಬಗ್ಗೆ ಆಗಿರ್ಬೋದು, ಪರ್ಚೇಸ್ ಮಾಡೋದ್ರ ಬಗ್ಗೆ ಆಗಿರ್ಬೋದು, ಏನೇ ಡೌಟ್ಸ್ ಇದ್ರೂ ನಮಗೆ ಡಿಸ್ಕ್ರಿಪ್ಷನಲ್ಲಿರೋ ನಂಬರ್ಗೆ ನಮಗೆ WhatsApp ಮಾಡಿ, ಇಲ್ಲ ಸ್ಕ್ರೀನ್ ಮೇಲೂ ನಮಗೆ ಡಿಸ್ಪ್ಲೇ ಆಗ್ತಿರುತ್ತೆ ನಮ್ಮ ನಂಬರು, ಆ ನಂಬರ್ಗೆ ನೀವು WhatsApp ಮಾಡಿ, ಇಲ್ಲ ಡೈರೆಕ್ಟ್ ಕಾಲ್ ಮಾಡ್ಬೋದು, ನಾವು ನಿಮಗೆ ರೆಸ್ಪಾನ್ಸ್ ಮಾಡ್ತೀವಿ. ಇನ್ನು ನಿಮ್ಗೆ ಏನಾದರೂ ಇಷ್ಟ ಆದರೆ, ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.